ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Vrishabha Rashi June ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ವೃಷಭ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಜೂನ್ ತಿಂಗಳಲ್ಲಿ ಅನ್ನುವಂಥ ವಿಷಯವನ್ನ ತಿಳಿಸ್ಕೊಡ್ತೀನಿ. ನೀವೆಲ್ಲ ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಈ ತಿಂಗಳಲ್ಲಿ ಮೂರು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ. ಆರನೇ ತಾರೀಕು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಬುಧ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಕುಜ ಸೇಮ್ ಡೇ ಅಂದ್ರೆ ಆರನೇ ತಾರೀಕೆ ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಮಂಗಳ ಗ್ರಹ ಕೂಡ ರಾತ್ರಿ ಎರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಸೂರ್ಯ ಹದಿನೈದು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಬೆಳಿಗ್ಗೆ ಆರು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಸೂರ್ಯ ಕೂಡ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. ಮಂಗಳ ಗ್ರಹ ಮಕಾ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ. ಬುಧ ಮೃಗಶಿರ ನಕ್ಷತ್ರ ಮೂರನೇ ಪಾದದಲ್ಲಿ ಸಂಚಾರ ಆಗೋದ್ರಿಂದ ನಿಮಗೆ ಈ ತಿಂಗಳಲ್ಲಿ ಹಣಕಾಸಿನ ಅಭಿವೃದ್ಧಿ ಆಗುತ್ತೆ. ಯಾಕೆಂದ್ರೆ ಎರಡನೇ ಮನೆ ಅಧಿಪತಿ ಎರಡನೇ ಮನೆಯಲ್ಲಿ ಬಂದಿರೋದು, ಅದ್ರ ಜೊತೆಗೆ ನಿಮಗೆ ಗುರುಬಲ ಬೇರೆ ಸ್ಟಾರ್ಟ್ ಆಗಿರುವಂಥದ್ದು. ಗುರು ನಿಮಗೆ ಲಾಭಾಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿದ್ದು ಗುರುಬಲ ಬಂದಿರೋದ್ರಿಂದ ಫೈನಾನ್ಷಿಯಲಿ ಅಭಿವೃದ್ಧಿ ಆಗುತ್ತೆ, ಕುಟುಂಬ ವಿಸ್ತೀರ್ಣ ಆಗುತ್ತೆ. ಅಂದ್ರೆ ಕುಟುಂಬದಲ್ಲಿ ಯಾರು ಹೊಸಬರು ಯಾರು ಪ್ರೆಗ್ನೆಂಟ್ ಇದ್ರೆ ಅವ್ರಿಗೆ ಡೆಲಿವರಿ ಆದ್ರೆ ಮನೆ ಅಭಿವೃದ್ಧಿ ಆಗ್ಬೋದು. ಹಣವನ್ನ ಹೆಚ್ಚೆಚ್ಚು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ನೀವು ಮಾತಾಡುವ ಮಾತಿನಿಂದ ಧನಲಾಭ ಆಗುವ ಸಾಧ್ಯತೆಗಳಿದೆ. ಯಾರು ಸಂಗೀತಗಾರರು, ಭಾಷಣಗಾರರು, ನಿಮ್ಮೆಲ್ಲರಿಗೂ ಕೂಡ ಹಣಕಾಸು ಅಭಿವೃದ್ಧಿ ಆಗುತ್ತೆ. ಅದ್ರ ಜೊತೆಗೆ ಶುಕ್ರ ಕೂಡ ವ್ಯಯ ಸ್ಥಾನದಲ್ಲಿದ್ದಾನೆ. ಹನ್ನೆರಡನೇ ಮನೆ ಅಂದ್ರೆ ದುಸ್ಥಾನ ಅಂತೀವಿ, ಆದ್ರೆ ಶುಕ್ರನಿಗೆ ಹನ್ನೆರಡನೇ ಮನೆಯ ಶುಭ ಫಲಗಳನ್ನ ಗೋಚಾರದಲ್ಲಿ ಶುಕ್ರ ಕೊಡ್ತಾನೆ. ನಿಮ್ಮ ಜನ್ಮ ರಾಶಿಯಾಧಿಪತಿ ವೃಷಭ ರಾಶಿ ಮತ್ತು ಆರನೇ ಮನೆಯ ಅಧಿಪತಿಯಾದಂತಹ ತುಲಾ ರಾಶಿ ಅಧಿಪತಿಯಾಗಿ ಹನ್ನೆರಡನೇ ಮನೆ ಸಂಚಾರ ಆಗ್ಬೇಕಾದ್ರೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲೂ ಕೂಡ ಅಭಿವೃದ್ಧಿ ಮಾಡ್ತಾನೆ.
ಯಾಕಂದ್ರೆ ಹನ್ನೆರಡನೇ ಮನೆ ಅಂದಾಗ ಬೆಡ್ ಕಂಫರ್ಟ್ ಕೊಡೋದ್ರಿಂದ ನಿಮಗೆ ಲೈಂಗಿಕ ಸುಖ ಸಂತೋಷ ಅನ್ನೋದು ಅಭಿವೃದ್ಧಿ ಆಗುತ್ತೆ. ಪ್ರಣಯ ಸಂಬಂಧಪಟ್ಟಂತಹ ಸುಖವನ್ನ ನೀವು ಪಡ್ತೀರಿ. ವಿವಾಹ ಆಗಿದ್ದರೆ ಪುರುಷರಾಗಿದ್ದರೆ ಪತ್ನಿಯಿಂದ, ಸ್ತ್ರೀಯರಾಗಿದ್ದರೆ ಪತಿಯಿಂದ ಸುಖ ಪಡೆಯೋದು, ಇನ್ನು ಅಥವಾ ಇತರರಿಂದ ಸುಖ ಸಂತೋಷವನ್ನು ಪಡೆಯುವಂಥದ್ದು, ಅಥವಾ ತಮ್ಮ ಬೆಡ್ನ ಅಂದ್ರೆ ಬೆಡ್ರೂಮ್ನ ಅಭಿವೃದ್ಧಿ ಮಾಡುವಂಥದ್ದು, ಅಥವಾ ಮನೆಯನ್ನ ಅಲಂಕಾರ ಮಾಡುವಂಥದ್ದು, ಅದಕ್ಕಾಗಿ ಹಣ ಖರ್ಚಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಶನಿದೇವರು ನಿಮ್ಮ ಜನ್ಮ ರಾಶಿಯನ್ನ ನೋಡೋದ್ರಿಂದ ನಿಮ್ಗೆ ಮಾನಸಿಕವಾಗಿ ಒತ್ತಡಗಳು ಕೂಡ ಇರುತ್ತೆ. ಹಾಗಾದ್ರೆ ಇಷ್ಟೆಲ್ಲ ಶುಭ ಫಲಗಳ ಜೊತೆಗೆ ಸೂರ್ಯ ಕೂಡ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ತಾನೆ. ಹದಿನೈದನೇ ತಾರೀಕು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಕೆಲವೊಂದು ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ. ಯಾವ ವಿಷಯದಲ್ಲಿ ಅಂದ್ರೆ ಹಣದ ವಿಷಯದಲ್ಲಿ ಅಭಿವೃದ್ಧಿ ಅಂತೂ ಸೂರ್ಯ ಕೊಡ್ಲೇಬೇಕಾಗತ್ತೆ. ಆದ್ರೆ ಹಲ್ಲು ನೋವಾಗ್ಬೋದು, ಇನ್ನು ಕೆಲವರಿಗೆ ನೆಗಡಿ ಬರ್ಬೋದು, ಅಥವಾ ನಿಮಗೆ ಏನಾದ್ರೂ ಹಿರಿಯ ಮಗ ಇದ್ದರೆ ವೃತ್ತಿಯಲ್ಲಿ ಅನುಕೂಲ ಆಗುತ್ತೆ, ನಿಮ್ಮ ದೊಡ್ಡ ಮಗನಿಗೆ ಹಿರಿ ಅನುಕೂಲ ಆಗುತ್ತೆ. ದುರಾಸೆಯನ್ನ ನೀವು ಪಡಬಾರ್ದು ಈ ಟೈಮಲ್ಲಿ ಹದಿನೈದನೇ ತಾರೀಕು ಮೇಲೆ ಅದ್ರ ಬಗ್ಗೆ ನೀವು ಎಚ್ಚರಿಕೆಯನ್ನ ವಹಿಸ್ಬೇಕು. ನಿಮಗೆ ವ್ಯಯಾಧಿಪತಿಯಾದಂತಹ ಮಂಗಳ ಮತ್ತು ಸಪ್ತಮಾಧಿಪತಿಯಾದಂತಹ ಮಂಗಳ ಗ್ರಹ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಕೋಪ ಜಾಸ್ತಿ ಆಗ್ಬೋದು. ಕೋಪವನ್ನ ತಡ್ಕೊ ಜಾಸ್ತಿ ಕೋಪ ಮಾಡೋದ್ರ ಮಾಡೋ ಕೋಪ ಜಾಸ್ತಿ ಆದಾಗ ಯಾವುದೇ ದೊಡ್ಡ ದೊಡ್ಡ ಡಿಸಿಷನ್ಸ್ ಅನ್ನ ನೀವು ತಗೊಳಕ್ಕಾಗಲ್ಲ. ಅದರಿಂದ ನಿಮ್ಮ ಭವಿಷ್ಯ ಕೂಡ ನಾಶ ಆಗುವ ಸಾಧ್ಯತೆ ಇದೆ. ಆಯುಧದಿಂದ, ಹರಿತವಾದ ಆಯುಧದಿಂದ, ಯಾರ್ಯಾರು ಚಾಕು, ಬ್ಲೇಡು, ಕತ್ರಿಗಳು, ಇನ್ನು ಬೇರೆ ಬೇರೆ ಆಯುಧಗಳಿಂದ ಕೆಲಸ ಮಾಡ್ತೀರಿ, ಬಹಳ ಎಚ್ಚರವಾಗಿರ್ಬೇಕು. ಅದರಿಂದ ಅಪಾಯ ಆಗುವ ಸಾಧ್ಯತೆ ಇದೆ. ಈಗ ವೆಲ್ಡಿಂಗ್ ಕೆಲಸ ಮಾಡೋರಿಗೆ ಎಲ್ಲ ಮೆಟೀರಿಯಲ್ ಬೇಕು, ಗ್ರಿಲ್ಲಿಂಗ್ ಮಾಡೋರು ಮತ್ತೆ ಅಥವಾ ಡ್ರಿಲ್ಲಿಂಗ್ ಮಾಡೋರು, ಈ ತರ ಯಾವ್ದಾದ್ರೂ ಆಯುಧದಿಂದ ತೊಂದರೆ ಆಗುವ ಸಾಧ್ಯತೆ ಇದೆ. ರಕ್ತದೋಷ ಉಂಟಾಗ್ಬೋದು, ತಾಯಿಗೆ ಕೋಪ ಹೆಚ್ಚಾಗ್ಬೋದು, ಜ್ವರ ಅಥವಾ ಇತರ ಬಾಧೆಗಳು ಕೂಡ ಬರುವ ಸಾಧ್ಯತೆಗಳಿದೆ. ವೃಷಭ ರಾಶಿ ಜಾತಕರಿಗೆ ಹಠ ಜಾಸ್ತಿ ಆಗ್ಬೋದು, ಬಹಳ ಎಚ್ಚರ. ಮಂಗಳ ಗ್ರಹ ನಿಮ್ಮ ಜನ್ಮ ರಾಶಿಗೆ ದಶಮ ಭಾವದಲ್ಲಿರುವಂತಹ ರಾಹುವನ್ನ ಮತ್ತು ಲಾಭ ಭಾವದಲ್ಲಿರುವಂತಹ ಶನಿಯನ್ನ ಮಂಗಳ ನೋಡೋದ್ರಿಂದ ಲಾಭ ಪಡೆಯೋದಕ್ಕೋಸ್ಕರ ವೃತ್ತಿಯ ವಿಚಾರದಲ್ಲಿ ಸ್ವಲ್ಪ ಅಡೆತಡೆಗಳು ಉಂಟಾಗುವ ಸಾಧ್ಯತೆಗಳಿದೆ. ಮತ್ತೆ ಉದ್ಯೋಗ, ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ಗಳಲ್ಲೂ ಕೂಡ ತೊಂದರೆಗಳನ್ನ ಅನುಭವಿಸುವ ಸಾಧ್ಯತೆಗಳು ಇದೆ. ಈಗ ವೃಷಭ ರಾಶಿಯವರಿಗೆ ಜೂನ್ ತಿಂಗಳ ಎರಡು ಸಾವಿರದ ಇಪ್ಪತ್ತೈದು ಭವಿಷ್ಯವನ್ನ ನಾನು ತಿಳಿಸಿದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.